Hi hello friends, ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ ಅಂತ ಹೇಳ್ತಾ ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಮತ್ತು ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ನಿನ್ನೆ ಸೀರೆ ತರೋಕ್ಕೆ ಅಂತ ಹೋಗಿದ್ದೆ. ಎಲ್ಲಿ ಹೋಗಿದ್ದೆ, ಯಾವ ಸೀರೆ ತಂದೆ, ಮತ್ತು ಯಾವ ಥರ ಇತ್ತು ಸೀರೆಗಳು ಅಂತ ಎಲ್ಲನೂ ತೋರಿಸ್ತೀನಿ. ಆ ವಿಡಿಯೋನ ನೋಡ್ಕೊಂಡು ಬನ್ನಿ ನೀವು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೀವು ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ನನ್ನ ಮಗ ಸ್ಕೂಲಿಂದ ಬಂದ, ಅವನಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ದೆ. ಅವ್ನ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಸ್ಟಡಿ ಮಾಡಿಸಿ ಹೋಮ್ವರ್ಕ್ ಎಲ್ಲ ಮಾಡಿಸ್ದೆ. ಮತ್ತು ಅವ್ರಿಗೆ ಸ್ವಲ್ಪ ಮ್ಯಾಗಿ ಮಾಡಿದ್ದೆ, ಸ್ಕೂಲಿಂದ ಬಂದಮೇಲೆ ತಿಂತಾರೆ ಅಂತ ಮ್ಯಾಗಿ ಕೂಡ ತಿಂದರು. ನಾನು ಇಲ್ಲೇ ಸ್ವಲ್ಪ ಆಚೆ ಹೋಗಿ ಬರೋಣ ಅಂತ ಪಾರ್ಕಿಗೆ ಹೋಗ್ಬಿಟ್ಟು ಅಲ್ಲೇ ಪಾರ್ಕ್ ಹತ್ರನೇ ಒಂದು ಸೀರೆ, ಮನೆಯಲ್ಲೇ ಸೀರೆ ಅಂಗಡಿ ಇಟ್ಕೊಂಡಿದ್ದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಒಂದೆರಡು ಸೀರೆ ನೋಡಿ ಬರೋಣ ಅಂತ ಹೋಗ್ತಿದ್ದೆ. ಚೆನ್ನಾಗಿದ್ದಾವ ಇಲ್ವಾ ಅಂತ ನೋಡಿ ಒಂದೆರಡು ಚೂಸ್ ಮಾಡಿ ತಗೊಂಡು ಬರೋಣ ಅಂತ ನೋಡ್ತೀನಿ. ಚೆನ್ನಾಗಿದ್ದರೆ ತಗೊಂಡು ಬರ್ತೀನಿ, ಇಲ್ಲ ನೋಡ್ಬಿಟ್ಟು ಬರ್ತೀನಿ. ನನ್ನ ಫ್ರೆಂಡನ್ನ ಕರ್ಕೊಂಡು ಹೋಗ್ತಿದ್ದೀನಿ. ನನ್ನ ಫ್ರೆಂಡ್ ಫೋನ್ ಮಾಡಿದ್ದೆ, ಬನ್ನಿ ಅಂದರು. ಅದಕ್ಕೆ ಅವ್ರನ್ನ ಕರ್ಕೊಂಡು ಸೀರೆ ಶಾಪ್ ಹತ್ರ ಹೋಗಿ ಬರೋಣ ಅಂತ. ಶಾಪ್ ಅಂತ ಏನಿಲ್ಲ, ಅವ್ರದ್ದು ಮನೆಯಲ್ಲೇ ಇಟ್ಕೊಂಡಿದ್ದಾರೆ. ನೋಡಿ, ನನ್ನ ಮಗಳು ಕೂಡ ಇಲ್ಲಿ ರೆಡಿಯಾಗಿ ನಿಂತಿದ್ದಾಳೆ, ಅಲ್ಲಿ ನನ್ನ ಮಗ ನಿಂತಿದ್ದಾನೆ ಆಚೆಗಡೆ. ನಾನು ಕೀ ತಗೊಂಡಿದ್ದೀನಿ, ಕೀ ಹಾಕ್ಕೊಂಡ್ಬಿಟ್ಟು ಹೋಗಿ ಅವ್ರಿಗೆ ಹಾಗೆ ಸೀರೆ ಎಲ್ಲ ನೋಡಿಕೊಂಡು ಅಲ್ಲೇ ಹಾಗೆ ಆಟ ಆಡ್ಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋಗಿದ್ದಾದ್ಮೇಲೆ ತೋರಿಸ್ತೀನಿ ನಾನು ಹೆಂಗೆ ಹೆಂಗಿದ್ದಾವೆ ಸೀರೆ ಎಲ್ಲ ಅಂತ.
ಕುಂದ್ರ. ಏ 100 ರೂಪಾಯಿ ಕೊಡು. 100 ರೂಪಾಯಿ ಆಯ್ತು ಮಗ.
ಹಾಂ, ಚಲೋವೇ ತೋರಿಸ್ರಿ.
ಅರ್ಜೆಂಟ್ ಅದಾವನ್ರಿ ಈಗ?
ಅರ್ಜೆಂಟ್ ಅದಾವ. ಇವು ಹೆಂಗ್ರಿ ಇವು?
ಯಾವ್ರಿ? ಅವ್ರೆ?
ಹಾಂ ರೀ.
ಕಾಟನ್ ಅದಾವ್ರಿ.
ಕಾಟನ್ ಒಳಗೆ ಚೆನ್ನಾಗಿರೋದು ತೋರಿಸ್ರಿ ಒಂದು. ನೋಡಕ್ ಚಂದ ಇರ್ಬೇಕ್ರಿ. ಇವು ಕಾಟನ್ ಅಂದ್ರ ತೊಳ್ದಿದಾದ್ಮೇಲೆ ಸಾಫ್ಟ್ ಆಗ್ತಾವೇನ್ರಿ?
ಇದು ಹಾಕವು.
ಅದೇ ತೊಳ್ದಿದಾದ್ಮೇಲೆ ಹಿಂಗ ಮೆತ್ತಗಾದಂಗ ಆಗ್ತಾವಲ್ರಿ.
ಇದು
ಅದ್ ಬ್ಲ್ಯಾಕ್ ಅಂತ ತೋರಿಸ್ರಿ ಮ್ಯಾಗಿಂದು. ಹಾಂ.
उन्हें भी दिखाड़ो बाई, बाई बाई, उन्हें भी फोटो।
ಹೊರಕ್ ನೋಡಕ್ ಬರ್ತಾವ, ಮುಂಜಾನೆ ಬೇಕಾದ್ರೆ ಬರ್ರಿ.
ಅದ್ ಮ್ಯಾಲಿಂದ ಇರ್ಬೇಕು.
माशीन कतरा भारी मग होता वैसे में की यारे का।
ಇದು ಚಾನ್ಸ್.
यदि सेलेक्ट कर वाजे आए तो सेम लेला चाहे लेला नहीं बस।
ಸೇಮ್ ಸೇಮ್ ಅರ್ಜೆಕ್ ಸೇಮ್ ಇರ್ಬೋದು. ಕಲರ್ ಸೇಮ್.
तीन माणस अरे साई।
ಡಿಸೈನ್
सेम रहता चाले आती कदो तीन सेम की जिसके अंत नहीं।
ಡಿಸೈನ್.
ಇವು ಚಲೋ ಬರ್ತಾವೆ ನೋಡಿ.
ये भाई ठीक चले।
ಮೆತ್ತಗೆ ಬರ್ತಾವು, ಚಲೋ ಕ್ವಾಲಿಟಿ.
ಜೀವನ ಮಾಡೋದು ಒಂಥರ ಹಳೇದು, ಹಳೆ ಬಾರ್ಡ್ರ್ ಇದು.
ಈ ಟೈಪ್ ಹೂವು ಪಾವು ಬರೋದಿಲ್ಲ ಇವು. ಕಲರ್ ಬೇರೆ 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 ಬರ್ತಾವೆ.
ಅವನು ಇದ್ರ ಸೇಮ್ ಏನ್ರಿ?
ಹಾಂ, ಇದು ಬೇರೆ ಕ್ವಾಲಿಟಿ ರೀ ಮತ್ತೆ.
ಇಷ್ಟೇ ರೀ ಅಜ್ಜ? ಇವು ಯಾವ್ರಿ ಇವು?
ಅದಾವು ರೀ.
ಇವು ಮುಂದಿನ ಇದ್ರೊಳಗಿನೂ ಅಲ್ರಿ ಇವು ಅವ್ರು.
ಹಾಂ, ಇವೆಲ್ಲ ಕಾಟನ್ ರೀ ಅವು. ಅವು ಬೇರೆ ಬೇರೆ ಅದಾವ ರೀ. ಅದ್ರಾಗ ಇನ್ನೊಂದು ಅದಾವು, ಮತ್ತು ಬೇರೆ ಅದಾವು.
ಈ ಪೀಸ್ ತೆಗೀರಿ ಇದು.
ಇವ್ರ
ಹಾ, ಅವು ತೆಗೀರಿ.
ನೋಡಿ, ಕಲರ್ ಯಾವ್ದು ಇರ್ಲಿ ನಿಮಗೆ.
ಇದು ತೆಗಿ.
ಸೊ
ओ दीदी सेम चले।
ಇದೇ ತರ ಸೇಮ್ ಅದಾವೇನ್ರಿ ಮತ್ತ? ಅಯ್ಯ, ಅಂದ್ರ ಸೇಮ್ ಪೀಸ್ ಮೂರ್ ಸಿಗ್ತಾವಲ್ಲ.
ಸೇಮ್.
ಹಾ, ಕಲರ್
ಕಲರ್ ರೀ ಅಂಥದೇ ಕಲರ್
ಅಂದ್ರ ಇದೇ ಸೇಮ್ ಸೀರೆ ಮೂರ್ ಬೇಕ್ರಿ ನಮಗ.
ಏನು
ಏಯ್, ಸುಮ್ಮನೆ.
ಈ ಚಂದ ಜಾಮ ಹೇಟೆ.
ಐತಲ್ಲ ಒಂದು ಬೇರೆ. ಹಾಂ, ಇದು
ಮೂರು ಡಿಸೈನ್ ಸೇಮ್, ಕಲರ್ ಚೇಂಜ್ ಕೊಡ್ರಿ.
ಸಿಗೋದಿಲ್ಲ ರೀ.
ಎದವ್ ಚಂದ ತೋಲೆ ಅಜ್ಜಿ ಅಕ್ಕ.
ಡಿಸೈನ್ ಒಂದೇ ಸಿಗ್ತಾವ.
ಡಿಸೈನ್ ಅದಾವ ಇಲ್ರಿ ಮತ್ತೆ ಇದು?
ನೋಡಿ ಕೆಲಸ.
ಇಷ್ಟೇ ಏನ್ರಿ?
ಹೋರಿ. ಹಾಂ, ಇಷ್ಟದ ಖಾಲಿ ಆಗ್ಯಾವ ರೀ, ಮೊನ್ನೆ ಖಾಲಿ ಆಗೈತೆ. ಎಂಥದ್ರ ಬೇಕಾಗಿತ್ತು ರೀ ನಿಮ್ಗೆ?
ಇದೇ ಈಗ ಇವೆರಡು ಸೇಮ್ ಅನಸ್ತಾವಲ್ರಿ.
ಹಾಂ,
ಇದೇ ಸೇಮ್ ಕಲರ್ ಎಂತದಾರ ಇರ್ಲಿ ಇನ್ನೊಂದು.
ಟೈಪ್ ಆಡ್ರಿ ಅದು.
ಇದು ತೊಳೆದ ತಕ್ಷಣ ಸಾಫ್ಟ್ ಆಗ್ತಾವಲ್ರಿ ಇವು.
ಎಕ್ದಮ್ ನಂಬರ್ ಒನ್ ಅರಿಬ್ರಿ ಅದು. ಎಲ್ಲ ಲೇಟೆಸ್ಟ್ ಐಟಮ್ ರೀ ಅವು ಫ್ಯಾನ್ಸಿ.
ಬಂತ.
ನೋಡಿ ಫ್ರೆಂಡ್ಸ್, ನಾನು ಇವಾಗ ನೆಕ್ಸ್ಟ್ ಡೇನೇ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಹೋಗ್ಬಿಟ್ಟು ತಗೊಂಡು ಬಂದೆ ನಾನು ಸೀರೆ. ಅವ್ರ ಹತ್ರ ಚೆನ್ನಾಗಿರುತ್ತೆ, ಆದರೆ ಸ್ಟಾಕ್ ಖಾಲಿ ಆಗಿತ್ತು. ಇದ್ದಿದ್ರಲ್ಲೇ ಚೆನ್ನಾಗಿರೋದೊಂದು ನಾಲ್ಕು ಚೂಸ್ ಮಾಡ್ಕೊಂಡು ತಂದಿದ್ದೀನಿ. ನನ್ನ ಮಗಳು ಇಲ್ಲೇ ಸೈಕಲ್ ಆಟ ಆಡ್ತಿದ್ದಾಳೆ, ಮಗ ಸ್ಕೂಲಿಗೆ ಹೋಗಿದ್ದಾನೆ. ನಾನು ಯಾವ್ಯಾವ ಥರ ಸೀರೆ ತಂದೆ ಅಂತ ತೋರಿಸ್ತೀನಿ ನಿಮಗೆ. ಚೆನ್ನಾಗಿದ್ದಾವೆ ಸೀರೆ, ಸಾಫ್ಟಾಗಿ, ಕಲರ್ ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ಸೇಮ್ ಕ್ವಾಲಿಟಿ 4 ಸ್ಯಾರಿ ತಂದೆ ನಾನು. ಕಲರ್ ಮತ್ತು ಡಿಸೈನ್ ಅಷ್ಟೇ ಚೇಂಜ್ ಇದ್ದಾವೆ, ಅಂದರೆ ಕ್ವಾಲಿಟಿ ಮಾತ್ರ ಸೇಮು. ಕಾಟನಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇದೊಂದು ಕಲರು ನೋಡಿ, ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿದೆ ಮತ್ತು ಪ್ಯಾಟರ್ನ್ ಕೂಡ ತುಂಬ ಚೆನ್ನಾಗಿದೆ. ಡಿಸೈನ್ ಎಲ್ಲ ಕಾಟನ್ ಇದೆ, ತುಂಬ ಸಾಫ್ಟ್ ಇದೆ. ಮತ್ತು ಅವ್ರು ಹೇಳಿದ್ರು ಒನ್ ಟೈಮ್ ಉಟ್ಕೊಂಡು ತೊಳೆದ ತಕ್ಷಣ ಸಾಫ್ಟ್ ಆಗುತ್ತೆ ಅಂತ. ಅಂದರೆ ತೊಳೆದಿದ್ದಾದ್ಮೇಲೆ ಈ ಬಟ್ಟೆ ಸಾಫ್ಟ್ ಆಗುತ್ತೆ ಅಂತ ಹೇಳಿದ್ರು. ಇದೊಂದು ತಂದೆ ನಾನು, ನೋಡ್ಬೋದು, ಚೆನ್ನಾಗಿದೆ, ಕಲರ್ ತುಂಬ ಚೆನ್ನಾಗಿದೆ. ಇದೊಂದು ಮತ್ತು ಈ ಕಲರ್ ಒಂದು ತಂದೆ, ನೋಡ್ಬೋದು ಫ್ರೆಂಡ್ಸ್. ಈ ಕಲರು ತುಂಬ ಚೆನ್ನಾಗಿದೆ, ಆದರೆ ಕ್ವಾಲಿಟಿ ಮಾತ್ರ 4 ಸೇಮೆ. ನೋಡಿ, ಟಾಟಾ ಲೈಲಾನ್ ಅಂತ ಕಂಪ್ನಿ ಹೆಸರು ಅನ್ಸುತ್ತೆ ಇದು, ಇಲ್ಲ ಈ ಬಟ್ಟೆ ಹೆಸರು ಅನ್ಸುತ್ತೆ ಟಾಟಾ ಲೈಲಾನ್ ಅಂತ. ತುಂಬ ಚೆನ್ನಾಗಿದೆ, ಕಲರ್ ಕೂಡ ಅಷ್ಟೇ ಚೆನ್ನಾಗಿದೆ ಮತ್ತು ಬಟ್ಟೆ ಕೂಡ ತುಂಬ ಸಾಫ್ಟ್ ಆಗಿದೆ. ಈ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅಂದರೆ ವೈಟ್ ಇರೋರು ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಕಲರು. ಇದು ಕೂಡ ಇಷ್ಟ ಆಯ್ತು ನನಗೆ. ಅಂದರೆ ಮತ್ತು ಇದೊಂದು ತಗೊಂಡು ಬಂದೆ ಫ್ರೆಂಡ್ಸ್. ಅದೆರಡು ಒಂದೇ ಪ್ಯಾಟರ್ನ್, ಒಂದೇ ಡಿಸೈನು, ಎರಡು ಕಲರು. ಮತ್ತು ಇದು ಮತ್ತು ಇನ್ನೊಂದು ಸೀರೆ ಒಂದೇ ಡಿಸೈನು, ಬೇರೆ ಬೇರೆ ಕಲರು. ಅದೆರಡು ಒಂದೇ ಡಿಸೈನು, ಬೇರೆ ಬೇರೆ ಕಲರು. ಆದರೆ ಕ್ವಾಲಿಟಿ ಮಾತ್ರ ಸೇಮ್ ಇದೆ 4 ಸೀರೆದು. ನೋಡಿ, ಇದೊಂದು ಸೀರೆ ತಂದೆ ನಾನು. ಇದು ಕೂಡ ತುಂಬ ಚೆನ್ನಾಗಿದೆ, ಅಂದರೆ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕಲರು ಚೆನ್ನಾಗಿದೆ ಮತ್ತು ಬಟ್ಟೆ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಎಲ್ಲ ಸೀರೆದು ಕ್ವಾಲಿಟಿ ಸೇಮ್ ಇದೆ. ಈ ಕಲರ್ ಕೂಡ ತುಂಬ ಚೆನ್ನಾಗಿದೆ, ವೈಟ್ ರೋಸ್ ಮಿಕ್ಸ್ ಆಗಿರೋದು ಮತ್ತು ಒಳಗಡೆ ಸ್ವಲ್ಪ ಸ್ವಲ್ಪ ಸ್ಕೈ ಬ್ಲೂ, ಬ್ಲೂ ಎಲ್ಲ ತುಂಬ ಚೆನ್ನಾಗಿದೆ ಈ ಕಲರ್ ಕೂಡ. ಮತ್ತು ಲಾಸ್ಟಲ್ಲಿ ಇದು ಮತ್ತು ಇದು ಒಂದೇ ಡಿಸೈನು, ಆದರೆ ಕಲರ್ ಬೇರೆ ಇದೆ, ನೋಡ್ಬೋದು. ಇದೊಂದು, ಇದು ಕೂಡ ಸೇಮ್ ಅದೇ ಡಿಸೈನಲ್ಲಿ, ಕಲರ್ ಅಷ್ಟೇ ಚೇಂಜ್ ಇದೆ. ಹೂವು ಎಲ್ಲ ಸೇಮ್, ಡಿಸೈನ್ ಎಲ್ಲ ಸೇಮ್ ಇದೆ ಮತ್ತು ಬಟ್ಟೆ ಕ್ವಾಲಿಟಿನೂ ಸೇಮ್ ಇದೆ, ಡಿಸೈನ್ ಅಷ್ಟೇ ಚೇಂಜ್ ಇದೆ, ನೋಡ್ಬೋದು ನೀವು. ಡಿಸೈನ್ ಸೇಮ್ ಇದೆ, ಕಲರ್ ಅಷ್ಟೇ ಚೇಂಜ್ ಇದೆ ಎರಡರದ್ದು. ಎರಡು ಕಲರ್ ಕೂಡ ಚೆನ್ನಾಗಿದ್ದಾವೆ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡ್ಬೋದು ಡಾರ್ಕ್ ಆಗಿ. ಮತ್ತು ಈ ಕಲರ್ ಕೂಡ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎರಡು colour same design, same pattern, colour ಅಷ್ಟೇ ಚೇಂಜ್ ಇದ್ದಾವೆ. ಇದು 4 ಸೀರೆ ತಂದೆ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಾದರೂ ಹೊಸ್ದಾಗಿ ನೋಡೋರಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.